ನಮಸ್ತೆ ಎಲ್ಲರಿಗೂ. ಇವತ್ತು ನಾವು ಪಾಕಿಸ್ತಾನದ ವ್ಯಕ್ತಿ ಭಾರತೀಯ ವ್ಯಕ್ತಿಗೆ ನೊಬೆಲ್ ಬಹುಮಾನ ಅರ್ಪಿಸಿದ ಕುರಿತು ತಿಳಿಯೋಣ. ನಿಮಗೆ ಈ ಮಾತನ್ನು ಕೇಳಿ ಅಚ್ಚರಿ ಅನಿಸಬಹುದು, ಆದರೆ ಇದು ನಿಜ. ಒಬ್ಬ ಗುರು ಮತ್ತು ಶಿಷ್ಯನ ಕತೆ ಆಗಿದ್ರೆ ಅದು ಏನು ಅಂತ ಹೇಳಿ ತಿಳಿಯೋಣ ಬನ್ನಿ. ಬ್ರಿಟಿಷರ ಆಳ್ವಿಕೆ ಕಾಲದಲ್ಲಿ ಲಾಹೋರಿನ ಕಾಲೇಜಿನ ಗುರು ಮತ್ತು ಶಿಷ್ಯರ ಸಂಬಂಧದ ಕಥೆಯಾಗಿದೆ. ಡಿಸೆಂಬರ್ 1979ರಲ್ಲಿ ಪಾಕಿಸ್ತಾನದ ಸಲಾಂ ಅವರು ಪ್ರಶಸ್ತಿಯನ್ನು ಗೆದ್ದಾಗ, ಅವರು ಲಾಹೋರ್ನ ಸನಾತನ ಧರ್ಮ ಕಾಲೇಜಿನಲ್ಲಿ ಗಣಿತವನ್ನು ಕಲಿಸಿದ ತಮ್ಮ ಶಿಕ್ಷಕ ಪ್ರೊಫೆಸರ್ ಅನಿಲೇಂದ್ರ ಗಂಗೂಲಿ ಅವರನ್ನು ಪತ್ತೆ ಮಾಡುವಂತೆ ಕೋರಿ ಭಾರತ ಸರ್ಕಾರಕ್ಕೆ ಮನವಿ ಮಾಡಿದರು. ಭಾರತ ಸರ್ಕಾರ ಅವರ ವಿಳಾಸದ ಮಾಹಿತಿ ನೀಡಿತು. ಸಲಾಂ ಅವರು ಭೇಟಿ ಮಾಡಿದಾಗ ಶಿಕ್ಷಕರು ದುರ್ಬಲರಾಗಿದ್ದರು. ಸಲಾಂ ಅವರು ತಮ್ಮ ನೊಬೆಲ್ ಪದಕವನ್ನು ತೆಗೆದುಕೊಂಡು, "ಮಿಸ್ಟರ್ ಅನಿಲೇಂದ್ರ ಗಂಗೂಲಿ ಸರ್, ಈ ಪದಕವು ನಿಮ್ಮ ಬೋಧನೆ ಮತ್ತು ನೀವು ನನ್ನಲ್ಲಿ ಹುಟ್ಟಿಸಿದ ಗಣಿತಶಾಸ್ತ್ರದ ಪ್ರೀತಿಯ ಫಲಿತಾಂಶವಾಗಿದೆ" ಎಂದು ಹೇಳಿದರು ಮತ್ತು ಅವರು ಪದಕವನ್ನು ತಮ್ಮ ಶಿಕ್ಷಕರ ಕೊರಳಿಗೆ ಹಾಕಿದರು. ಕೆಲವು ಸಂಬಂಧಗಳು ಗಡಿ, ದೇಶ, ಜಾತಿ, ಧರ್ಮಗಳನ್ನು ಮೀರಿವೆ ಎನ್ನುವುದನ್ನು ತೋರಿಸಿ ಕೊಡುತ್ತದೆ.